Immadi pulakeshiಗೆ ಒಂದು ತುಂಬ ದೊಡ್ಡ ಸ್ಥಾನಮಾನ ಇದೆ karnataka ದಲ್ಲಿ. ಯಾಕೆಂದರೆ ನಾವೇನಾದ್ರು karnataka ದ ಏಕೀಕರಣದ ಬಗ್ಗೆ ಮಾತಾಡಿದ್ರೆ 1956ರಲ್ಲಿ karnataka ದ ಏಕೀಕರಣ ಆಯಿತು ಅಂತೀವಿ.
ಅಂದ್ರೆ ಸ್ನೇಹಿತರೆ, harshavardhana ಸೋಲಿಲ್ಲದ ಒಬ್ಬ ಸರದಾರ ಅಂತ ಕರ್ಸ್ಕೊಳ್ತಿದ್ನಂತೆ. ಅವನಿಗೆ ಮೊದಲು ಸೋಲುಣಿಸಿದ್ದು ನಮ್ಮ immadi pulakeshi.
Pulakeshiಯದು ಮತ್ತೊಂದು ಹೆಗ್ಗಳಿಕೆ ಏನು ಅಂದರೆ, ಇಡೀ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಟಂಕಿಸಿದ್ದು ಕೂಡ ನಮ್ಮ Pulakeshiನೇ. ಆ ಮೂಲಕ ನನಗೇನು ಖುಷಿ ಆಗತ್ತೆ ಅಂದರೆ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡ ಒಂದು ಚಿನ್ನದ ಕಾಯಿನ್ ಮೇಲೆ ಬರುತ್ತೆ.
ಓ, ತುಂಬಾ ಖುಷಿ ಅನ್ನಿಸ್ತದೆ ಭುವನೇಶ್ ಅವರೇ, ನಮಸ್ಕಾರ. ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನವನ್ನ ಅವರು ಮಾಡ್ತಿದ್ದಾರೆ. Immadi Pulakeshiಯ ಬಗ್ಗೆ ಸವಿಸ್ತಾರವಾಗಿ ದಾಖಲೆಯ ಸಮೇತ ನಮ್ಮ ಮುಂದೆ ಹಲವಷ್ಟು ವಿಚಾರಗಳನ್ನ ತಿಳಿಸೋದಕ್ಕೆ ನೀವು ಬಂದಿದ್ದೀರಾ. ಕಾರ್ಯಕ್ರಮದ ಮುಖ್ಯ ಘಟ್ಟವನ್ನ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೀವಿ. 3 ವರ್ಷಗಳಿಂದ ರಿಸರ್ಚ್ ಮಾಡಿ Immadi Pulakeshiಯ ಬಗ್ಗೆ ಹಲವಾರು ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಹಾಗಾಗಿ ನನಗೂ ಕುತೂಹಲ ಹೆಚ್ಚಿದೆ.
ಚಾಲುಕ್ಯ ವಂಶ ಯಾವ ರೀತಿ ಶುರುವಾಯಿತು, ಹಿಂದೆ ಕದಂಬರ ಕಾಲದಲ್ಲಿ ಯಾವ ರೀತಿ ಇತ್ತು ಅನ್ನೋದು ನಾವು ನೋಡೋದಾದರೆ, ಸಾಧಾರಣವಾಗಿ ನಾವು ಕನ್ನಡದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂದರೆ ಕದಂಬರ ಅಂತ ಹೇಳ್ತೀವಿ.
ಕದಂಬರು.
ಅಂದರೆ ಹಿಂದೆ ಬಂದು ಪ್ರಾಕೃತ ಮತ್ತು ಸಂಸ್ಕೃತದ ಒಂದು ಅಧಿಪತ್ಯ ಏನಿತ್ತೋ ಅದನ್ನು ಮುರಿದು ಮೊಟ್ಟ ಮೊದಲ ಬಾರಿಗೆ ಆಡಳಿತದಲ್ಲಿ ಕನ್ನಡವನ್ನು ತಂದಿದ್ದು ಮಯೂರವರ್ಮ.
ಹ್ಮ್
ಇದನ್ನು ಹೊರತಾಗಿ ನಾವೇನಾದ್ರು ನೋಡಿದ್ರೆ Immadi Pulakeshiಗೆ ಒಂದು ತುಂಬ ದೊಡ್ಡ ಸ್ಥಾನಮಾನ ಇದೆ karnataka ದಲ್ಲಿ. ಯಾಕೆಂದರೆ ನಾವೇನಾದ್ರು karnataka ದ ಏಕೀಕರಣದ ಬಗ್ಗೆ ಮಾತಾಡಿದ್ರೆ 1956ರಲ್ಲಿ karnataka ದ ಏಕೀಕರಣ ಆಯಿತು ಅಂತೀವಿ.
ಹ್ಮ್
ಸೊ ಏನದು ಏಕೀಕರಣ ಅಂದರೆ ಕನ್ನಡ ಭಾಷೆ ಮಾತನಾಡುವಂಥ ಪ್ರದೇಶಗಳೆಲ್ಲ ಒಟ್ಟುಗೂಡಿತು ಅಂತ.
ಹ್ಮ್
ನಾವೇನಾದ್ರು ಅದನ್ನು ಇನ್ನೂ ಏನಾದರೂ ಸ್ವಲ್ಪ ಹಿಂದಕ್ಕೆ ನಾವು ತಗೊಂಡೋದ್ರೆ ನಮ್ಮ ಕದಂಬರ ಒಂದು ಸಾಮ್ರಾಜ್ಯದ ವಿಸ್ತಾರ ಕಡಿಮೆ ಇರುತ್ತೆ. ಹಿಂದೆ ಒಂದು ಅಂದರೆ karnataka ದ ಮೇಲೆ ಇವತ್ತಿನ ಮಹಾರಾಷ್ಟ್ರ ಇರ್ಬೋದು, ಗುಜರಾತ್ ಇರ್ಬೋದು, ಆ ಸ್ಥಳಗಳಲ್ಲಿ ತುಂಬ ಜನ ಕನ್ನಡಿಗರಿದ್ದರೂ ಕೂಡ ಅವರೆಲ್ಲ ಒಂದು ಒಟ್ಟುಗೂಡಿ ಇರಲ್ಲ.
ಹ್ಮ್ ಹ್ಮ್
ಹಾಗಾಗಿ ಬಂದು ಹಿಂದೆ ಪ್ರಾಕೃತದ ಪ್ರಭಾವವನ್ನು ಹಿಮ್ಮೆಟ್ಟಿಸಿ ಕನ್ನಡಿಗರು ಎಲ್ಲೆಲ್ಲಿದ್ರೋ, ಇವತ್ತಿನ ಮಹಾರಾಷ್ಟ್ರ ಇರ್ಬೋದು, ಗುಜರಾತ್ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಅಥವಾ ಆಂಧ್ರ ಇರ್ಬೋದು, ಅಥವಾ ತಮಿಳುನಾಡಿನ ಭಾಗಗಳಿರ್ಬೋದು, ಇಷ್ಟೆಲ್ಲ ಭಾಗಗಳಿದ್ದಂತಹ ಕನ್ನಡಿಗರನ್ನೆಲ್ಲ ಒಟ್ಟಾರೆ ತಂದು karnataka ದ ಇತಿಹಾಸದಲ್ಲಿ ಆದಂತಹ ಮೊಟ್ಟ ಮೊದಲ ಏಕೀಕರಣ ಬಂದು Pulakeshiಯ ಸಂದರ್ಭದಲ್ಲಿ ಆಗಿರೋದು.
ಹ್ಮ್ ಹೌದಾ?
ಹೌದು.
ಹ್ಮ್
ಯಾಕೆಂದರೆ Immadi Pulakeshiಯ ನಂತರ ನೀವು ನೋಡಿದ್ರೆ Immadi pulakeshi ಆ ಒಂದು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ನಲ್ಲ, ಆ ಭಾಗಗಳಲ್ಲೆಲ್ಲ ಮುಂದಿನ ದಿನಗಳಲ್ಲಿ ಕನ್ನಡ ಶಾಸನಗಳು ಸಿಗತ್ತೆ. ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೋಬೋದು, ಹಿಂದಿನ ಕಾಲದಲ್ಲಿ ಪ್ರಾಕೃತದ ಒಂದು ಆಡಳಿತ ಭಾಷೆ ಇದ್ದ ಕಾಲದಲ್ಲೂ ಕೂಡ ಕನ್ನಡ ಭಾಷಿಕರು ಬೇರೆ ಬೇರೆ ರಾಜ್ಯದಲ್ಲಿ ಹಂಚಿ ಹರಿದೋಗಿದ್ರು ಅಂತ. ಅವುಗಳನ್ನೆಲ್ಲ ಒಟ್ಟಾರೆಗೂಡಿಸಿದ್ದು ನಮ್ಮ immadi pulakeshi.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನು ನಾವೇನಾದರೂ ನಮ್ಮ ಇದೇ ಚಾಲುಕ್ಯರ ಒಂದು ಇತಿಹಾಸಕ್ಕೆ ನಾವೇನಾದ್ರು ಬರೋದಿದ್ರೆ, ಅದರಲ್ಲೂ ಪ್ರಮುಖವಾಗಿ Immadi Pulakeshiಯ ಕುರಿತಾಗಿ ಏನಾದ್ರು ನಾವು ಮಾತಾಡೋದಾದ್ರೆ ಅವನ ಸಾಧನೆಗಳು ಅಪಾರವಾಗಿದೆ.
ಹ್ಮ್
ಅಂದರೆ ಈಗಾಗಲೇ ಹೇಳ್ದಂಗೆ karnatakaವನ್ನು ಏಕೀಕರಣ ಮಾಡಿದಂಥ ಮೊಟ್ಟ ಮೊದಲ ಪುರುಷ ಅಂತಲೂ ಹೇಳಿದೆ.
ಹ್ಮ್
ಅದ್ರ ಜೊತೆಗೆ ನಾವು ನೋಡೋದಾದರೆ karnataka ದ ಒಂದು ಖ್ಯಾತಿಯನ್ನು ಇಡೀ ಭಾರತಕ್ಕೆ ಅಥವಾ ಇಡೀ ವಿಶ್ವಕ್ಕೆ ಪಸರಿಸಿದ ಮೊದಲ ವ್ಯಕ್ತಿ ಕೂಡ ಇಮ್ಮಡಿ pulakeshiನೇ. ಸೊ pulakeshiಯ ಕುರಿತಾಗಿ ಅವನ ಇತಿಹಾಸ ನಾವು ನೋಡೋದಾದರೆ, ಮೊಟ್ಟ ಮೊದಲ ಬಾರಿಗೆ ಬಂದು ನಮ್ಮ ಮೇಗುತಿ ಜಿನಾಲಯದಲ್ಲಿ ಆ ಶಾಸನ ಹಾಕ್ಸಿದ್ದಾರೆ. ಆ ಶಾಸನದಲ್ಲಿ ಬಂದು ಅವರ ವಂಶಾವಳಿ ಹೇಳ್ತಾರೆ.
ಎಲ್ಲಿದೆ ಅದು?
ಅದು ಐಹೊಳೆಯಿಂದ ಸುಮಾರು ಒಂದೇ ಒಂದು ಕಿಲೋಮೀಟರ್ ಮೇಲೆ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ಒಂದು ಜೈನರದು ಒಂದು ಗುಡಿ ಇದೆ, ಅದನ್ನು ಮೇಗುತಿ ಜಿನಾಲಯ ಅಂತ ಕರೀತಾರೆ.
ಹಾ ಹಾ. ಹ್ಮ್
ಆ ಒಂದು ಗುಡಿಯನ್ನು ಕಟ್ಟಿಸಿದ್ದು ಬಂದು ನಮ್ಮ ಇಮ್ಮಡಿ pulakeshiಯ ದಂಡಾಧಿಕಾರಿಯಾದಂತಹ ರವಿಕೀರ್ತಿ. ಸೊ ಅವನೊಬ್ಬ ಜೈನ ವಿದ್ವಾಂಸ ಕೂಡ ಆಗಿರ್ತಾನೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ವ್ಯಕ್ತಿ ಬಂದು pulakeshiಯ ಒಟ್ಟಾರೆ ಜೀವನದ ಸಾಧನೆಗಳನ್ನು ಆ ಒಂದು ಗುಡಿ ಮೇಲೆ ದಾಖಲೆ ಮಾಡಿದ್ದಾನೆ. ಆ ಶಾಸನದಲ್ಲಿ ಚಾಲುಕ್ಯರ ವಂಶಾವಳಿಯನ್ನು ಹೇಳ್ತಾರೆ. ರಣರಾಗ, ಜಯಸಿಂಹ, ಒಂದನೇ pulakeshi, ಕೀರ್ತಿವರ್ಮ, ಹೀಗೆ ಅವರ ವಂಶಾವಳಿಯನ್ನು ಹೇಳ್ತಾ ಮುಂದೆ pulakeshiಯ ಜೀವನದಲ್ಲಿ ಆದಂಥ ಘಟನೆಗಳ ಬಗ್ಗೆ ಹೇಳ್ಬೇಕಂದಾಗ ಸುಮಾರು 592ನೇ ಇಸ್ವಿನಲ್ಲಿ ಕೀರ್ತಿವರ್ಮ ಅಂದರೆ pulakeshiಯ ತಂದೆ ಬಂದು ಸತ್ತೋಗಿರ್ತಾನೆ.
ಅಂದ್ರೆ ಚಿಕ್ಕ ವಯಸ್ಸು ಇದ್ದಾಗಲೇ pulakeshiಗೆ ತಂದೆ ತೀರ್ ಹೋಗ್ತಾರೆ.
ಹೌದು, ಚಿಕ್ಕ ವಯಸ್ಸಿನವನಾಗಿದ್ದ ಒಂದು ಕಾರಣಕ್ಕೆ ಅವನ ಚಿಕ್ಕಪ್ಪ ಆಗಿದ್ದಂಥ ಮಂಗಳೇಶನಿಗೆ ಅಧಿಕಾರ ಬಂದು ಹಸ್ತಾಂತರ ಆಗತ್ತೆ. ಸೊ ಈ ಅಧಿಕಾರ ಹಸ್ತಾಂತರ ಆದಾದ್ಮೇಲೆ pulakeshiಯ ವಿದ್ಯಾಭ್ಯಾಸವೂ ಕೂಡ ಪ್ಯಾರ್ಲಲ್ಲಿ ನಡೀತಾ ಹೋಗಿರುತ್ತೆ. 609 610ನೇ ಇಸ್ವಿಯ ಸುಮಾರಿಗೆ pulakeshi ಕೂಡ ಸಾಕಷ್ಟು ಒಂದು ವಯಸ್ಕನಾಗಿರ್ತಾನೆ.
ಹ್ಮ್
ನ್ಯಾಯಬದ್ಧವಾಗಿ pulakeshiಗೆ ಆಡಳಿತ ಹೋಗ್ಬೇಕಾಗತ್ತೆ.
ಹ್ಮ್.
ಆದರೆ ಇಲ್ಲೇನಾಗತ್ತೆ ಅಂದರೆ ಮಂಗಳೇಶ ಬಂದು ತನ್ನ ಮಗಂಗೆ ಪಟ್ಟ ಕಟ್ಟೋ ಒಂದು ಇದರಲ್ಲಿ ಹುನ್ನಾರ ಮಾಡ್ತಾನೆ.
ಹುನ್ನಾರ ಮಾಡ್ತಾರೆ.
ಹುನ್ನಾರ ಮಾಡಿಬಿಟ್ಟು pulakeshiನ ಗಡಿಪಾರು ಮಾಡಿಬಿಟ್ಟಿರ್ತಾನೆ.
ಹ್ಮ್ ಹ್ಮ್. ಓ.
ಸೊ ಈ ಗಡಿಪಾರಾದಂಥ ಸಂದರ್ಭದಲ್ಲಿ pulakeshi ಬಂದು ಇವತ್ತಿನ ಕೋಲಾರನಲ್ಲಿ ಬಾಣರು ಅಂತ ಅವತ್ತಿಗೆ ಆಡಳಿತ ಮಾಡ್ತಿರ್ತಾರೆ.
ಹಾ ಹಾ ಹಾ.
ಆ ಬಾಣರ ಸಹಾಯವನ್ನು ಪಡ್ಕೊಂಡು ಅಲ್ಲೇ ಒಂದು ಸೈನ್ಯವನ್ನು ಸಂಘಟಿಸಿ ಮುಂದೆ ಬಂದು 609 610ರ ಸುಮಾರಿಗೆ ಮಂಗಳೇಶ ಅಂದರೆ ಚಿಕ್ಕಪ್ಪ ಮಂಗಳೇಶ ಏನಿದ್ನೋ ಅವನನ್ನು ಇವತ್ತಿನ ಅನಂತಪುರ ಜಿಲ್ಲೆನಲ್ಲಿ ಒಂದು ಎಳ್ಪತ್ತು ಸಿಂಬಗೆ ಅಂತ ಒಂದು ಊರಿದೆ, ಆ ಸ್ಥಳದಲ್ಲಿ ಕೊಂದಾಕ್ತಾನೆ.
ಹ್ಮ್.
ಸೊ ಇದು ಕೊಂದಾಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಏನು ಅಂದರೆ ಬಂದು ಪಟ್ಟದ ಕಲ್ಲಿನಲ್ಲಿ ಪಟ್ಟಬಂಧೋತ್ಸವವನ್ನು ಮಾಡಿ ಅಂದರೆ ಪಟ್ಟಾಭಿಷೇಕ ಮಾಡ್ಕೋತಾನೆ.
ಓ ಹೋ ಹೋ. ಹ್ಮ್.
ಪಟ್ಟಾಭಿಷೇಕ ಮಾಡ್ಕೊಂಡಾದ ಈ ಸಂದರ್ಭದಲ್ಲಿ ಮಂಗಳೇಶನಿಗೆ ಆಪ್ತರಾಗಿದ್ದಂಥ ಕೆಲವರು ಸಾಮಂತರು ಅಪ್ಪಾಯಿಕ ಮತ್ತು ಗೋವಿಂದ ಅಂತ ಇರ್ತಾರೆ. ಸೊ ಇವರಿಬ್ಬರು ದಂಡೆದ್ದು ಬಂದ್ಬಿಡ್ತಾರೆ. ಈ ಸಂದರ್ಭದಲ್ಲಿ pulakeshi ಬಂದು ಗೋವಿಂದನ ನೆರವನ್ನು ಪಡ್ಕೊಂಡು
ಅವನು ಒಬ್ಬ ಅಲ್ಲಿ ಸಾವಂತನ ಸಾಮ್ರಾಟನ?
ಸಾಮಂತ ಅಂದರೆ ಮಂಗಳೇಶನ್ಗೆ ಇವರೆಲ್ಲ ಸಾಮಂತ ದೊರೆಗಳಾಗಿರ್ತಾರೆ, ಸಾಮಂತ ದೊರೆಗಳು.
ಸಾವಂತ. ಸಾಮಂತ ದೊರೆಗಳು.
ಸೊ ಇಬ್ರು ಬಂದು ಯಾವಾಗ ಮಂಗಳೇಶನೇ ಕೊಂದ್ಬಿಟ್ನ ಇವನು, ಸೊ ಇಮ್ಮಿಡಿಯೇಟಾಗಿ ದಂಡೆತ್ತು ಬರ್ತಾರೆ.
ಹ್ಮ್
ಸೊ ಈ ದಂಡೆತ್ತು ಬಂದ ಸಂದರ್ಭದಲ್ಲಿ ಸೊ ಗೋವಿಂದನ ನೆರವನ್ನು ಪಡೆದು ಅಪ್ಪಾಯಕನನ್ನು ಸೋಲಿಸಲಾಗತ್ತೆ.
ಹ್ಮ್
ಮುಂದೆ ಬಂದು ಆ ಒಂದು ಸಾಮ್ರಾಜ್ಯದಲ್ಲಿ ಇದ್ದಂತಹ ಒಂದು ಏನಂತಾರೆ ದಂಗೆಗಳೆಲ್ಲ ಹೋಗತ್ತೆ. ಸೊ ಈ ಒಂದು ಸಂದರ್ಭವನ್ನು ಸರಿಯಾಗಿ ಒಪ್ಪಿಸ್ಕೊಂಡ pulakeshi ಬಂದು ಮುಂದೆ ಬಂದು ದಂಡಯಾತ್ರೆಗಳನ್ನು ಮಾಡೋಕ್ಕಿಂತ ಶುರು ಮಾಡ್ತಾನೆ.
ಹ್ಮ್ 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 ಹ್ಮ್
ಅಂದರೆ ರಾಜ್ಯ ವಿಸ್ತರಣೆಯತ್ತ ಮುಖ ಮಾಡ್ತಾನೆ.
ಹ್ಮ್
ಅದರಲ್ಲಿ ಪ್ರಮುಖವಾಗಿ ಮೊಟ್ಟ ಮೊದಲ ಯುದ್ಧ ನಡೆಯೋದು ಬಂದು ಬನವಾಸಿಯ ಕದಂಬರ ಮೇಲೆ.
ಹ್ಮ್.
ಸೊ ಬನವಾಸಿಯ ಕದಂಬರ ಮೇಲೆ ಯುದ್ಧ ಮಾಡಿದ ಸಂದರ್ಭದಲ್ಲಿ ನೆಲದುರ್ಗವಾಗಿದ್ದಂತಹ ಬನವಾಸಿಯ ಕೋಟೆ ಜಲದುರ್ಗವಾಗಿ ಬದಲಾಗಿತ್ತು ಅನ್ನೋದನ್ನು ನಮ್ಮ ಮೇಗುತ್ತಿ ಶಾಸನದಲ್ಲಿ ಕಾವ್ಯಾತ್ಮಕವಾಗಿ ವರ್ಣಿಸಲಾಗಿದೆ. ಇದ್ರ ಮುಂದೆ ಬಂದು ಗಂಗರು ಮತ್ತು ಹೌದು, ಇದ್ರ ಮುಂದೆ ಬಂದು ಗಂಗರು ಮತ್ತು ಆಳುಪರನ್ನು ಕೂಡ ಸೋಲಿಸ್ತಾನೆ.
ಅಂದ್ರೆ ಅಷ್ಟು ರಕ್ತದ ಕೋಡಿ ಹರಿದಿತ್ತು.
ಸೊ ಗಂಗರು ಆಳುಪರನ್ನು ಸೋಲಿಸಿದಾಗ ನಂತರ ಬಂದು ನಮ್ಮ ಇವತ್ತಿನ ಮುಂಬೈ ಅಥವಾ karnataka ಮತ್ತು ಮಹಾರಾಷ್ಟ್ರದ ಕರಾವಳಿ ಅಂತ ನಾವೇನು ಕರಿತೀವೋ ಅದನ್ನು ಕೊಂಕಣದ ಮೌರ್ಯರು ಆಡಳಿತ ಮಾಡ್ತಿರ್ತಾರೆ. ಸೊ ಆ ಕೊಂಕಣದ ಮೌರ್ಯರನ್ನು ಸೋಲ್ಸೋದಕ್ಕೆ ಅಂತ 100 ಹಡಗುಗಳನ್ನು ಉಳ್ಳಂತಹ ಒಂದು ಬೃಹತ್ತಾದ ನೌಕಾಪಡೆಯನ್ನು ಪೂರಿ ಅಥವಾ ಪೂರಿಕಾ ಅಂತ ಹಿಂದೆ ಕರೀತಾ ಇದ್ರು, ಅಥವಾ ಗಾರಾಪುರಿ ಅಂತಲೂ ಕರೀತಾ ಇದ್ರು. ಅದು ಯಾವುದು ಅಂದರೆ ಇವತ್ತಿನ ಎಲಿಫೆಂಟಾ ಐಲ್ಯಾಂಡ್. ನೀವು ಮುಂಬೈಗೆ ಏನಾದ್ರು ಹೋದರೆ ಅಲ್ಲಿಂದ ಸುಮಾರು 10-10 ಕಿಲೋಮೀಟ್ರ್ ಸಮುದ್ರ ಮಾರ್ಗದಲ್ಲಿ ಹೋದರೆ ಆ ಒಂದು ದ್ವೀಪ ಸಿಗತ್ತೆ. ಆ ದ್ವೀಪದ ಮೇಲೆ ಯುದ್ಧ ಮಾಡಿ ಆ ಪೂರ್ತಿ ಜಾಗವನ್ನು ವಶಪಡಿಸ್ಕೊಂಡು ನಮ್ಮ ಪಶ್ಚಿಮ ಕರಾವಳಿ ಏನಿದೆಯಲ್ಲ, ಆ ಪೂರ್ತಿ ಪಶ್ಚಿಮ ಕರಾವಳಿಯನ್ನು pulakeshi ತನ್ನ ಒಂದು ಒಡೆತನಕ್ಕೆ ಅಂತ ತೊಗೊಂಡ್ಬರ್ತಾನೆ.
ಅದಕ್ಕೆ ಅವನಿಗೆ ನೌಕಾಪಡೆಯ ಪಿತಾಮಹ ಅಂತ ಹೇಳೋದು ಸುಖ ಸುಮ್ಮನೆ ಹೇಳೋ ಅಂಥದ್ದಲ್ಲ.
ಹೌದು.
ಯಾಕಂದ್ರೆ ಇದನ್ನ ಒಂದು ಪೋಸ್ಟ್ ಹಾಕಿದಾಗ ಅನ್ಯತಾ ಭಾವಿಸ್ಬಾರ್ದು, ಈ ವಿಚಾರವನ್ನ ಹೇಳ್ತಾ ಇದ್ದೀನಿ. ಹಾಕಿದಾಗ ಪಕ್ಕದ ರಾಜ್ಯದವರಿಗೆ ಹೆಚ್ಚು ಒಲವನ್ನ ತೋರಿಸುವಂಥ ನಮ್ಮ ಕನ್ನಡಿಗರೇ, ಬೇರೆಯವ್ರ ವಿಚಾರ ಬಿಡಿ, ನಮ್ಮ ಕನ್ನಡಿಗರೇ ಅದು ಹೇಗೆ ಹಾಕ್ತೀರಾ ನೀವು ಇಮ್ಮಡಿ ಪುಲಕೇಶಿಯನ್ನ ನೌಕಾಪಡೆಯ ಪಿತಾಮಹ ಅಂತ ಹೇಳ್ತೀರಾ ಅಂದ್ರೆ ದಾಖಲೆಗಳಿಲ್ಲದೆ ಯಾರು ಹೇಳುವಂಥದ್ದಲ್ಲ. ಎಷ್ಟೋ ವರ್ಷಗಳ ಹಿಂದೆಯೇ ಆತ ನೂರಾರು ಹಡಗುಗಳನ್ನ ಹೊಂದಿದ್ದ ಅಂತ ಇದೆ ಅದಕ್ಕೆ ಸಾಕ್ಷಿ. ಸೊ ಸ್ನೇಹಿತರೆ, ಪಕ್ಕದ ಮನೆ ಅಂಕಲ್ ಹೊಗಳೋಕ್ ಮುಂಚೆ ನಮ್ಮಪ್ಪ ಯಾರು, ನಮ್ಮಪ್ಪನ ಒಂದು ಹಿರಿಮೆ ಏನು ಅಂತ ತಿಳ್ಕೊಂಡು ನಂತರ ಬೇರೆಯವರನ್ನು ಹೊಗಳೋಣ. ಆದ್ರೆ ನಮ್ಮಪ್ಪ ಗ್ರೇಟ್ ಇರುವಾಗ ಅವನನ್ನ ಕುಗ್ಸೋ ಕೆಲಸ ಮಾಡೋದು ಬೇಡ. ಎಸ್, ಮುಂದುವರಿಸ್ತಾ.
ಸೊ ಭಾರತದ ಒಂದು ಇತಿಹಾಸದ ಒಂದು ದಾಖಲೆಗಳನ್ನು ನೋಡಿದ್ರೆ ಮೊಟ್ಟ ಮೊದಲ ಬಾರಿಗೆ 100 ಹಡಗುಗಳನ್ನು ಉಳ್ಳಂತಹ ಒಂದು ಬೃಹತ್ ನೌಕಾಪಡೆಯ ಉಲ್ಲೇಖ ಸಿಗೋದಿಲ್ಲೇನೆ. ಹಾಗಾಗಿ pulakeshi ಬಂದು ಭಾರತದ ನೌಕಾಪಡೆಯ ಪಿತಾಮಹ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅಂದರೆ ಹಿಂದಿನ ಕಾಲದಲ್ಲಿ, ಅಂದರೆ ಈಗ ನಾವು ಸ್ವಲ್ಪ ಹಿಂದಕ್ಕೆ ಏನಾದ್ರು ಹೋದ್ರೆ ಮಂಗಳೇಶ ಕೂಡ ನೌಕಾಪಡೆಯನ್ನು ಹೊಂದಿರ್ತಾನೆ. ಆದರೆ ಎಲ್ಲೂ ಕೂಡ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನೌಕಾಪಡೆ ಇದ್ದದ್ರ ಬಗ್ಗೆ ಉಲ್ಲೇಖ ಇಲ್ಲ. ಸೊ ಹಾಗಾಗಿ ಪುಲಕೇಶಿಗೆ ಏನು ಕ್ರೆಡಿಟ್ ಇದೆಯೋ ಅದು ಹೋಗಲೇಬೇಕಾಗತ್ತೆ. ಇನ್ನು ನಾವೇನಾದ್ರು ಇದೇ ಒಂದು ಇತಿಹಾಸಕ್ಕೆ ಮತ್ತೆ ವಾಪಸ್ ಬರೋದಾದರೆ, ಈ ಒಂದು ಕೊಂಕಣದ ಮೌರ್ಯರನ್ನು ಸೋಲಿಸಿದ ನಂತರ ಮುಂದೆ ಬಂದು ಕಳಚೂರಿಗಳನ್ನು ಸೋಲಿಸ್ತಾರೆ. ಇದೇ ನಮ್ಮ pulakeshi. ಈ ಎಲ್ಲ ಒಂದು ಏನು ಗೆಲುವುಗಳಿಂದ ಭೀತಿಗೊಂಡಂತಹ ಒಂದು ಲಾಟ ಮತ್ತು ಗೂರ್ಜರ ಮತ್ತು ಮಾಳ್ವದ ಅರಸರು ತಾವಾಗೆ ಬಂದು ಶರಣಾಗ್ತಾರಂತೆ. ಶರಣಾಗೋದನ್ನು ನೋಡಿದಂತಹ harshavardhana, ಅಂದರೆ ಹಿಂದೆ ಇವರೆಲ್ಲ ಸ್ನೇಹಿತರಾದಂಥವ್ರು ಅಥವಾ ನನ್ನ ಒಂದು ಸಾಮಂತರಾಗಿದ್ದವರೆಲ್ಲ pulakeshi ಕಡೆಗೆ ಹೋಗ್ತಿರೋದನ್ನ ನೋಡಿ ಸಹಿಸದೆ ಬಂದು ಆ ಒಂದು ಸಂದರ್ಭದಲ್ಲಿ pulakeshi ಮೇಲೆ ದಂಡೆತ್ತು ಬರ್ತಾನೆ.
ದಂಡೆತ್ತಿ ಬರ್ತಾನೆ. harshavardhana ಎಷ್ಟು ಪವರ್ಫುಲ್ ಇದ್ದ ಅಂತ ಅಂದ್ರೆ ಅವನು ಸೋಲನ್ನೇ ಕಂಡಿರ್ಲಿಲ್ಲ ಅಂತೆ ಅಲ್ಲಿವರೆಗೂ.
ಹೌದು ಹೌದು.
ಅವನು ದಂಡೆತ್ತು ಬರ್ತಾನೆ. ಹ್ಮ್
ಇದಕ್ಕೆ ರೇವಾ ನದಿ ಅಂತ ಕರೆಯೋರು. ಅಂದರೆ ಇವತ್ತಿಗೆ ನಾವೇನು ನರ್ಮದಾ ನದಿ ಅಂತ ನಾವು ಕರಿತೀವಲ್ಲ, ಆ ಒಂದು ನದಿ ಮೇಲೆ, ಅಂದರೆ ಮಧ್ಯಪ್ರದೇಶದ ಜಬಲ್ಪುರ ಅನ್ನೋ ಊರಿನಲ್ಲಿ ಈ ನದಿ ಹರಿಯುತ್ತೆ.
ಹ್ಮ್
ಆ ಒಂದು ಸ್ಥಳದಲ್ಲಿ ಈ ಒಂದು ಯುದ್ಧ ನಡೆಯುತ್ತೆ, ಯಾವುದು pulakeshi ಮತ್ತು harshavardhana ಗೆ.
ಹ್ಮ್ ಹ್ಮ್
ಸೊ harshavardhana ನ ಒಂದು ಆನೆಗಳೆಲ್ಲ ಒಂದೊಂದೇ ಯುದ್ಧದಲ್ಲಿ ಸಾವನ್ನಪ್ಪುತ್ತಾ ಹೋಗುತ್ತಂತೆ.
ಹ್ಮ್
ಸೊ ಹಾಗಾಗಿ ಮುಂದೆ ಬಂದು harshavardhana ನೇ ತಾನಾಗೆ ತಿಳ್ಕೊಂಡು ಬಂದು, ಇಲ್ಲ ಇನ್ನು ಯುದ್ಧವನ್ನು ಮುಂದುವರ್ಸೋಕ್ಕಾಗಲ್ಲ ಅಂತ ತನ್ನ ಶರಣಾಗತಿನ ಅವನಿಗೆ ಒಪ್ಕೋತಾನ.
ಅಂದ್ರೆ ಸ್ನೇಹಿತರೆ, harshavardhana ಸೋಲಿಲ್ಲದ ಒಬ್ಬ ಸರದಾರ ಅಂತ ಕರ್ಸ್ಕೊಳ್ತಿದ್ನಂತೆ. ಅವನಿಗೆ ಮೊದಲು ಸೋಲುಣಿಸಿದ್ದು ನಮ್ಮ immadi pulakeshi.
ಹೌದು.
ಹ್ಮ್
ಇದ್ರ ಜೊತೆಗೆ ಹುಯನ್ಸಂಗ್ ಒಂದು ಕಡೆ ಬರೀತಾನೆ, ಹರ್ಷನ ಸೈನ್ಯದಲ್ಲಿ 60,000 ಆನೆಗಳಿತ್ತು ಅಂತ.
ಹಾ.
ಸೊ 60,000 ಆನೆಗಳಿದ್ದಂಥ ಒಂದು ಸೈನ್ಯವನ್ನು pulakeshi ಸೋಲಿಸಿದ್ದ ಅಂದರೆ pulakeshiಯ ಒಂದು ಸಾಮರ್ಥ್ಯ ಯಾವ ಮಟ್ಟಕ್ಕಿತ್ತು ಅನ್ನೋದು ನೀವೇ ಯೋಚನೆ ಮಾಡ್ಕೋಬೇಕಾಗತ್ತೆ.
ಹ್ಮ್
ಸೊ ಈ ನಮ್ಮ ಇದೇ ಒಂದು ಮೇಗುತಿ ಶಾಸನದಲ್ಲಿ ಹರ್ಷನ ಹರ್ಷವು ಯಾವ ರೀತಿ ಹಾರಿ ಹೋಗಿತ್ತು ಅನ್ನೋದನ್ನು ಕಾವ್ಯಾತ್ಮಕವಾಗಿ ಹೇಳ್ತಾರೆ.
ಹ್ಮ್
ಸೊ ಇದ್ರ ಮುಂದಿನ ಭಾಗವಾಗಿ ನಾವು ನೋಡಿದ್ರೆ ನಾವು ಕೋಸಲ ಮತ್ತು ಕಳಿಂಗ ಅಂದರೆ ಇವತ್ತಿನ ಒರಿಸ್ಸಾದ ಏನು ಪ್ರಾಂತ್ಯಗಳು ಬರುತ್ತೋ ಈ ಪ್ರಾಂತ್ಯಗಳನ್ನು ಕೂಡ immadi pulakeshi ಗೆದ್ಕೊಂಡು ವಾಪಸ್ಸು ತನ್ನ ರಾಜಧಾನಿಗೆ ಬರುವ ಮಾರ್ಗವಾಗಿ ಉಳಿದಿದ್ದಂಥ ಏಕೈಕ ಪ್ರದೇಶ ಯಾವುದು ಅಂದರೆ ವೆಂಗಿಮಂಡಲ.
ಹ್ಮ್ ಹ್ಮ್ ಹ್ಮ್
ಈ ವೆಂಗಿಮಂಡಲ ಅಂದರೆ ಇವತ್ತಿನ ಒಂದು ಆಂಧ್ರ ಮತ್ತು ತೆಲಂಗಾಣದ ಒಂದು ಕರಾವಳಿ ಭಾಗಗಳೇನು ಬರುತ್ತೋ ಆ ಭಾಗದಲ್ಲಿ ಅವತ್ತಿಗೆ ವಿಷ್ಣುಕುಂಡಿನ ಅಂತ ಒಂದು ಸಾಮ್ರಾಜ್ಯ ಇರುತ್ತೆ ಅಲ್ಲಿ.
ಹಾ ಹಾ ಹಾ.
ಆ ಒಂದು ರಾಜರನ್ನು ಕೂಡ ಬಗ್ಗು ಬಡೆದು ಕುನಾಲದ ಸರೋವರ ಅಂತ ಒಂದು ಬರುತ್ತೆ. ಆ ಕುನಾಲದ ಸರೋವರದಲ್ಲಿ pulakeshiಯ ಆನೆಗಳ ತುಳಿತಕ್ಕೆ ಒಳಗಾದಂತಹ ವಿಷ್ಣುಕುಂಡಿನ ಒಂದು ಸೈನ್ಯವು ಅವರ ಒಂದು ಆರ್ತನಾದ ಬಂದು ಇಡೀ ಒಂದು ಕೆರೆಯ ವ್ಯಾಪಿಸಿತ್ತು ಅನ್ನೋದ್ರ ಬಗ್ಗೆ, ಇಡೀ ಕೆರೆನೇ ಆ ರೀತಿ ಆಗಿತ್ತು ಅನ್ನೋದನ್ನು ಕೂಡ ನಮ್ಮ ಅಷ್ಟು, ಹೌದು, ಅಷ್ಟು ಬಲಾಢ್ಯವಾದ ಸೈನ್ಯ.
ಹ್ಮ್ ಹ್ಮ್ ಅಂದ್ರೆ ರಕ್ತಮಯವಾಗಿತ್ತು ಇಡೀ ಕೆರೆನೆ. ಅಷ್ಟು ಬಲಾಢ್ಯ ಸೈನ್ಯ.
ಸೊ ಈ ಒಂದು ಏನು ವಿಷ್ಣುಕುಂದಿನನ್ನು ಸೋಲಿಸಿ ಮುಂದೆ ಏನಂದರೆ ಇವತ್ತಿನ ತಮಿಳಿನ ಪ್ರಾಬಲ್ಯದ ರಾಜ್ಯಗಳಿದೆಯಲ್ಲ, ಹಿಂದೆ ತಮಿಳುನಾಡನ್ನು ನಾವೇನಾದ್ರು ನೋಡಿದ್ರೆ pallavas, ಚೋಳರು, ಚೇರರು ಮತ್ತು ಪಾಂಡ್ಯರು ಅಂತ 4 ಮನೆತನಗಳು ಆಡಳಿತ ಮಾಡ್ತಿರತ್ತೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಸೊ pulakeshi 630ನೇ ಇಸ್ವಿನಲ್ಲಿ ಇವತ್ತಿನ ಒಂದು ಕಾಂಚೀಪುರಂ ಅಂದರೆ ಅದು ಪಲ್ಲವರ ರಾಜಧಾನಿ ಆಗಿರುತ್ತೆ.
ಹ್ಮ್ ಹ್ಮ್
630ರಲ್ಲಿ ಅಲ್ಲಿನ ಮೇಲೆ ಒಂದು ದಾಳಿ ಮಾಡಿದಾಗ pulakeshiಯ ಒಂದು ಸೈನ್ಯದ ಸಾಗುವಿಕೆಯ ಒಂದು ಧೂಳಿದೆಯಲ್ಲ, ಆ ಧೂಳಿನಿಂದ ಬಂದು ಇಡೀ ಕಾಂಚಿಯ ಒಂದು ಕೋಟೆ ಬಂದು ಕಣ್ಮರೆ ಆಗ್ಬಿಟ್ಟಿತ್ತಂತೆ.
ಹ್ಮ್
ಅಂದರೆ ಅವ್ರ ಸೈನ್ಯದ ಒಂದು ಅಗಾಧತೆ ಯಾವ ರೀತಿ ಇತ್ತು ಅನ್ನೋದನ್ನು ವರ್ಣಿಸಿದ್ದಾರೆ.
ಹ್ಮ್
ಸೊ ಇದೇ ಒಂದು ಕಾಂಚಿಯ ಕೋಟೆಯ ಹಿಂದೆ ಬಂದು ಅಲ್ಲಿನ ಅರಸರೆಲ್ಲ ಬಂದು ಬಚ್ಚಿಕೊಂಡಿದ್ರು ಅನ್ನೋದು ಕೂಡ ನಮ್ಮ ಮೇಗುತಿ ಶಾಸನ ಹೇಳುತ್ತೆ. ಅಂದರೆ ಒಂದು ಕಾವ್ಯಾತ್ಮಕವಾದ ಒಂದು ಅದ್ಭುತವಾದ ಶಾಸನ.
ಹ್ಮ್ ಹ್ಮ್
ಈ ರೀತಿ ಬಂದು ಇಡೀ ಭಾರತದ ನಾವು ಭೂಭಾಗ ನೋಡಿದ್ರೆ ನೀವೇ ಯೋಚನೆ ಮಾಡಿ, ದಕ್ಷಿಣ ಭಾರತದ ಎಲ್ಲ ಮನೆತನಗಳನ್ನ ಗೆದ್ದಾಗಿದೆ.
ಹ್ಮ್ ಅದಕ್ಕೆ ದಕ್ಷಿಣ ಪತೇಶ್ವರ ಅಂದ್ರು.
ಅದು ಬಿಟ್ಟರೆ ನಾವು ಈ ಕಡೆ ಗುಜರಾತ್ ಮತ್ತು ನಾವು ಇದನ್ನು ನೋಡಿದ್ರೆ ಏನಂತಾರೆ ಮಹಾರಾಷ್ಟ್ರ ನೋಡಿದ್ರೆ ಆ ಭಾಗಗಳನ್ನ ಗೆದ್ಕೊಂಡಿದ್ದು. ಮುಂದೆ ಮಧ್ಯಪ್ರದೇಶ, ಈ ಕಡೆ ಛತ್ತೀಸ್ಗಢ, ಒರಿಸ್ಸಾ ಮತ್ತು ಇವತ್ತು ಆಂಧ್ರ, ತೆಲಂಗಾಣ, ಈ ಎಲ್ಲ ಪ್ರದೇಶಗಳನ್ನು ಪೂರ್ತಿ ಗೆದ್ಕೊಂಡಿದ್ದು pulakeshi.
ಒರಿಸ್ಸಾ. ಹ್ಮ್ ಸುಮಾರು 85% ಗೆದ್ಕೊಂಡಿದ್ದ ನಮ್ಮ immadi pulakeshi ಅಂತ ಹೇಳಲಾಗತ್ತೆ ಇತಿಹಾಸದಲ್ಲಿ.
ಹೌದು ಹೌದು ಹೌದು. pulakeshiಯದು ಮತ್ತೊಂದು ಹೆಗ್ಗಳಿಕೆ ಏನು ಅಂದರೆ, ಇಡೀ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಟಂಕಿಸಿದ್ದು ಕೂಡ ನಮ್ಮ pulakeshiನೇ.
ಹ್ಮ್
ಆ ಮೂಲಕ ನನಗೇನು ಖುಷಿ ಆಗತ್ತೆ ಅಂದರೆ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡ ಒಂದು ಚಿನ್ನದ ಕಾಯಿನ್ ಮೇಲೆ ಬರುತ್ತೆ.
ಓ
ಅದನ್ನು ನಾನೇ ಒಂದು ಕಡೆ ಬರೆದಿದ್ದೀನಿ, ಕನ್ನಡ ನುಡಿಯನ್ನು ಚಿನ್ನದ ನುಡಿಯನ್ನಾಗಿ ಮಾಡಿದಂಥ ಮೊದಲ ವ್ಯಕ್ತಿ pulakeshi ಅಂತ.
ಹ್ಮ್
ಆ ಒಂದು ಹೆಗ್ಗಳಿಕೆ pulakeshiಗಿದೆ.
ಬಂಗಾರದ ನಾಣ್ಯಗಳನ್ನ ಮೊದಲಿಗೆ ಪರಿಚಯಿಸಿದ್ದು ನಮ್ಮ immadi pulakeshi.
ಅದ್ರ ಮೇಲೆ ಕನ್ನಡ ಇತ್ತಲ್ಲ, ಅದು ತುಂಬಾ ಸ್ವೀಟ್ ಅನ್ಸೋದು ನನಗೆ.
<laughs> ಬಂಗಾರದ ಬರಹ.
ಸೊ ಹೌದು. ಸೊ pulakeshi ಯ ಒಟ್ಟಾರೆ ಗೆದ್ದಂಥ ಪ್ರದೇಶಗಳು ಅಥವಾ ಅವನ ಒಂದು ಆಡಳಿತದ ಪ್ರದೇಶಗಳು ಅಥವಾ ಅವನು ಗೆದ್ದಂಥ ಒಟ್ಟಾರೆ ಪ್ರದೇಶಗಳು ನೋಡಿದ್ರೆ ಇವತ್ತಿನ ನಿಮ್ಮ UP, Bihar ಮತ್ತು ಛತ್ತೀಸ್ಗಢ, ಈ ಕಡೆ ಬಂದರೆ ವೆಸ್ಟ್ ಬೆಂಗಾಲು, ಮಧ್ಯಪ್ರದೇಶ, ಗುಜರಾತು, ಈ ಕಡೆ ಬಂದರೆ ನಮಗೆ ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರ, ಇವತ್ತಿನ ಪೂರ್ತಿ karnataka, ಕೇರಳ, ತಮಿಳ್ನಾಡು ಮತ್ತು ಪಾಂಡಿಚೇರಿ, ಇಷ್ಟೊಂದು ದೊಡ್ಡ ಭೂಭಾಗ ಇದೆಯಲ್ಲ, ಈ ಪೂರ್ತಿ ಬಂದು pulakeshi ಗೆದ್ದಂಥ ಒಂದು ಇದು. ಅಂದರೆ ಯಾವುದು ನೇರವಾಗಿ ಆಡಳಿತಕ್ಕೆ ಅವ್ನು ತಗೊಳ್ಳದೇ ಇದ್ರು ಪ್ರತಿಯೊಬ್ಬರು.
ಅವ್ರವ್ರಿಗೆ ಬಿಟ್ಟು ಕೊಟ್ಬಿಟ್ಟು ಬರ್ತಿದ್ದ.
ಹೌದು ಹೌದು
ಅಂದ್ರೆ ಗೆಲ್ಲೋದು ಇವನ ಅಂಡರ್, ನಮ್ಮ pulakeshi ಅಂಡರ್ ಅವ್ರು ಕೆಲಸ ಮಾಡ್ತಿದ್ರು ಸಾಮಂತರಂತೆ.
ಹೌದು ಹೌದು.
ಹೊರದೇಶದ ಚೀನಾದ ಪ್ರವಾಸಿಗ immadi pulakeshi ಮತ್ತು ಅವರ ರಾಜ್ಯವನ್ನ ಕಂಡು ಬಹಳ ಅಭಿಮಾನದಿಂದ ಬಣ್ಣಿಸ್ತಾನಂತೆ. ಅವನ ಹೆಸರು ಹ್ಯುಯನ್ ಸಾಂಗ್ ಅಂತ. 1200 ಮೈಲು ವಿಸ್ತಾರದ ಈ ಬೃಹತ್ ಸಾಮ್ರಾಜ್ಯದ ರಾಜಧಾನಿ ಮಲಪ್ರಭಾ ನದಿಯ ಸಮೀಪ ಇದೆ. ಈ ಸಾಮ್ರಾಜ್ಯದ ಜನರು ಸತ್ಯವಂತರು, ಸಜ್ಜನರು ಕೂಡ. ನಡತೆಯಲ್ಲಿ ಛಲ ಮತ್ತೆ ಅಭಿಮಾನವನ್ನ ಹೊಂದಿದ್ದಾರೆ. ಮಾಡಿದ ಉಪಕಾರವನ್ನ ಎಂದಿಗೂ ಮರೆಯರು, ಹಾಗೆಯೇ ಅಪಕಾರ ಮಾಡಿದವರನ್ನ ಎಂದಿಗೂ ಬಿಡರು. ಈ ರಾಜ್ಯದಲ್ಲಿ ಎದೆಗುಂದದ ವೀರಾಳುಗಳು ಸಾವಿರಾರು ಮಂದಿ ಉಂಟು. ಸಾವಿರಾರು ಮದ್ದಾನೆಗಳು ಕಾಲಾಳುಗಳಿಂದ ಕೂಡಿದ ಈ ಸೇನಾ ಸಮೂಹವನ್ನ ಎದುರಿಸೋ ಧೈರ್ಯ ಯಾರಿಗುಂಟು ಅಂತ ಹೇಳಿದ್ದನಂತೆ.
ಎಲಿಫೆಂಟಾ ಐಲ್ಯಾಂಡ್ ಮೇಲೆ ಒಂದು ಯುದ್ಧ ಮಾಡೋದಕ್ಕೆ ಆ ದಾಖಲೆಗಳೇನು ಅಂತಂದರೆ, ಎಲಿಫೆಂಟಾ ಐಲ್ಯಾಂಡ್ನಲ್ಲಿ ಆದಂಥ ಸಂಶೋಧನೆಗಳು ಅಥವಾ ಎಕ್ಸ್ಕವೇಷನ್ನಿಂದ ಸತ್ಯಾಶ್ರಯ ಅನ್ನುವ ಒಂದಷ್ಟು ನಾಣ್ಯಗಳು ಬರುತ್ತೆ, ಅಂದರೆ ಸಿಗತ್ತೆ. ಆ ನಾಣ್ಯಗಳನ್ನು ಶೋಧನೆ ಮಾಡಿದಂತಹ ಇತಿಹಾಸಕಾರರು ಈ ಸತ್ಯಾಶ್ರಯ ಅನ್ನುವ ಒಂದು ಬಿರುದನ್ನು ಚಾಲುಕ್ಯರಲ್ಲಿ ಮೊಟ್ಟ ಮೊದಲಿಗೆ ಇಟ್ಕೊಂಡವನು pulakeshi ಆಗಿರೋ ಕಾರಣ, ಈ ಒಂದು ಸ್ಥಳದಲ್ಲಿ ಸತ್ಯಾಶ್ರಯನ ಕಾಯಿನ್ ಅಥವಾ ನಾಣ್ಯನೂ ಸಿಕ್ಕಿರೋ ಕಾರಣ ಬಂದು ಎಲಿಫೆಂಟಾ ಐಲ್ಯಾಂಡ್ ಮೇಲೆ ಯುದ್ಧ ಮಾಡಿದ್ದನ್ನು ಖಚಿತಪಡಿಸುತ್ತೆ. ಇದು ಒಂದಾದರೆ, ಎರಡನೇದು harshavardhana ನಿಗೆ ಮತ್ತು pulakeshi ಗೆ ಯಾವ ಕಾಲದಲ್ಲಿ ಯುದ್ಧ ಆಗಿದ್ದು ಅನ್ನೋದ್ರ ಬಗ್ಗೆ ಇತಿಹಾಸಕಾರರಲ್ಲಿ ತುಂಬ ಚರ್ಚೆಗಳಾಗ್ತಿದ್ವು. ಅಂದರೆ 2016ರ ಹಿಂದಿನ ಒಂದು ಕಾಲಕ್ಕೆ ಅಂತ ತಗೊಂಡ್ರೆ, ಹಿಂದಿನ ಸಾಕಷ್ಟು ಇತಿಹಾಸಕಾರರು ಅಥವಾ ಸಂಶೋಧಕರು ಈ ಒಂದು ಯುದ್ಧ 612ರಿಂದ 632ರ ನಡುವೆ ಯಾವಾಗೂ ಆಗಿರ್ಬೋದು ಅಂತ ಹೇಳ್ತಿರೋರೇ ಹೊರತು ನಿಖರವಾಗಿ ಯಾವಾಗ ಯುದ್ಧ ಆಗಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಉತ್ತರ ಕೂಡ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಅಂದರೆ ಈಗ 2016ನೇ ಇಸ್ವಿನಲ್ಲಿ ಬಿಜಾಪುರದಲ್ಲೊಂದು ತಾಮ್ರ ಶಾಸನವೊಂದು ದೊರೆಯುತ್ತೆ. ಆ ಶಾಸನವನ್ನು ಭಂಡಾರ್ಕರ್ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಏನು ಪುಣೆನಲ್ಲಿದೆಯೋ ಆ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟು, ಅದನ್ನು ಡಿಕೋಡ್ ಮಾಡಿ ಈ ಒಂದು ಯುದ್ಧ ನಡೆದಿರೋದು 618ನೇ ಇಸವಿಯ ಚಳಿಗಾಲದಲ್ಲಿ ಆದಂಥ ಒಂದು ಬುದ್ಧ ಪೂರ್ಣಿಮೆ, ಅಂದರೆ ಒಂದು ಹುಣ್ಣಿಮೆಯ ದಿನ ಬಂದು ಈ ಯುದ್ಧಗಳು ನಡೆದಿತ್ತು ಅನ್ನೋದು ಕೂಡ ದಾಖಲೆಯನ್ನು ಮಾಡಿದ್ದಾರೆ. ಈ ಶಾಸನದಲ್ಲಿ ಹೇಳಿರೋ ಕಾಲಮಾನ ಏನು ಅಂದರೆ 619ನೇ ಇಸ್ವಿ ಏಪ್ರಿಲ್ 4ನೇ ತಾರೀಕಿನಂದು ನಮ್ಮ ಎಲ್ಲೋರ, ಇವತ್ತಿನ ಒಂದು ಮಹಾರಾಷ್ಟ್ರದ ಎಲ್ಲೋರದಲ್ಲಿ ಚಾಲುಕ್ಯರು ಯುದ್ಧದ ನಂತರ ಹೊರಡಿಸಿದಂತಹ ಒಂದು ದಾನ ಶಾಸನದಲ್ಲಿ ಈ ಒಂದು ಯುದ್ಧ ಗೆದ್ದದ ಬಗ್ಗೆ ಒಂದು ಉಲ್ಲೇಖ ಆಗತ್ತೆ. ಮತ್ತು ಇದೇ ಶಾಸನದಲ್ಲಿ pulakeshiಯನ್ನು ಪರಮೇಶ್ವರ ಅಂತ ಕೂಡ ದಾಖಲೆ ಮಾಡಿದ್ದಾರೆ. ಸಾಕಷ್ಟು ಜನ ಕನ್ನಡಿಗರು pulakeshiಯನ್ನು ದಕ್ಷಿಣ ಪಥೇಶ್ವರ ಅಷ್ಟಕ್ಕೆ ಮಾತ್ರ ಹೇಳ್ತಿದ್ದಾರೆ, ಆದರೆ ವಾಸ್ತವ ಅಲ್ಲ, pulakeshi ಭಾರತದ ಪರಮೇಶ್ವರ. ಯಾಕೆ ಅಂದರೆ ಈ ಒಂದು harshavardhana ನ ಗೆದ್ದ ನಂತರ ಹೊರಡಿಸಿದಂಥ ಶಾಸನದಲ್ಲಿ ಅದರಲ್ಲಿ ಪರಮೇಶ್ವರ ಅನ್ನುವ ನಿಖರವಾದ ದಾಖಲೆ ಇದೆ. ಹಾಗಾಗಿ pulakeshiಯನ್ನು ಭಾರತದ ಪರಮೇಶ್ವರ ಅನ್ನೋದೇ ಹೆಚ್ಚಿನ ಸೂಕ್ತ ಆಗಿರುತ್ತೆ.
ಸೊ ಇದನ್ನ ನಾವು ತೆಗೆದುಕೊಂಡು ಬೇರೆಯವರು ಬಂದು ಅಬ್ಬಬ್ಬಾ ಅಂತ ಅನ್ಕೊಳ್ತಿದ್ರಂತೆ ಇವರ ಒಂದು karnataka ಬಲದ ಬಲವನ್ನ ಕಂಡು, ಸೇನೆಯನ್ನ ಕಂಡು. ವಿಶ್ವನಾಯಕನಾಗಿದ್ದು ಹೇಗೆ ನಮ್ಮ immadi pulakeshi?